Praise the Lord. Greetings to you all in the name of our Lord and Savior Jesus Christ. Today's Bible verse, the book of Joshua chapter 1 verse 8. Be sure that the book of the law is always read in your worship. Study it day and night and make sure that you obey everything written in it. Then you will be prosperous and successful. ಯೆಹೋಶುವನ ಗ್ರಂಥ ಮೊದಲನೇ ಅಧ್ಯಾಯ 8ನೇ ವಚನ. ಈ ಧರ್ಮಶಾಸ್ತ್ರವು ಯಾವಾಗಲೂ ನಿನ್ನ ಬಾಯಲ್ಲಿರಲಿ, ಹಗಲಿರುಳು ಅದನ್ನು ಧ್ಯಾನಿಸುತ್ತಾ ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಕೊಂಡು ನಡಿ, ಆಗ ನಿನ್ನ ಮಾರ್ಗದಲ್ಲೆಲ್ಲ ಸಫಲನಾಗುವಿ, ಕೃತಾರ್ಥನಾಗುವಿ. ಹೌದು, ನಾವು ದೇವರ ವಾಕ್ಯವನ್ನು ಕೇಳಿಸಿಕೊಳ್ಳುವಂಥವರಾಗಿರಬೇಕು. ಆಗ ನಾವು 100ಕ್ಕೆ 100ರಷ್ಟು ಫಲವನ್ನು ಕೊಡುವಂಥವರಾಗಿರುತ್ತೇವೆ. ನಾವು ಕರ್ತನಲ್ಲಿ ಬೇರೂರಿ ನಿಲ್ಲುವಂಥವರಾಗಿರಬೇಕು. ಆಗ ನಾವು ಸಮೃದ್ಧಿಯಾಗಿ ಬೆಳೆಯಲಿಕ್ಕೆ ಸಾಧ್ಯವಾಗುತ್ತದೆ. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಯೇಸು ಕ್ರಿಸ್ತನು ಸಾಮ್ಯವನ್ನು ಹೇಳಿದ್ದಾರೆ. ಅದು ಬಿತ್ತುವವನ ಸಾಮ್ಯವಾಗಿದೆ. ಬಿತ್ತುವವನು ಬಿತ್ತುವುದಕ್ಕೆ ಹೊರಟನು. ಅವನು ಬಿತ್ತುವಾಗ ಕೆಲವು ಬೀಜ ದಾರಿಯ ಮಗ್ಗಲಲ್ಲಿ ಬಿದ್ದವು ಎಂಬುದಾಗಿ ಮತ್ತಾಯನು ಬರೆದ ಸುವಾರ್ತೆ 13ನೇ ಅಧ್ಯಾಯ 4ನೇ ವಚನದಲ್ಲಿ ನಾವು ನೋಡುತ್ತೇವೆ. ಇಲ್ಲಿ 4 ತರದ ನೆಲೆಗಳನ್ನು ನಾವು ನೋಡುತ್ತೇವೆ. ಯೇಸು ಕ್ರಿಸ್ತನು ಬಿತ್ತುವುದಕ್ಕಾಗಿಯೇ ಈ ಲೋಕಕ್ಕೆ ಬಂದಿದ್ದಾನೆ. ವಾಕ್ಯವೆಂಬ ಬೀಜಗಳನ್ನು ಬಿತ್ತಿದ್ದಾನೆ, ಉಪದೇಶವೆಂಬ ಬೀಜಗಳನ್ನು ಬಿತ್ತಿದ್ದಾರೆ, ಪ್ರಾರ್ಥನೆಯ ಸಮಯದಲ್ಲಿ ಕಣ್ಣೀರಿನ ಬೀಜಗಳನ್ನು ಬಿತ್ತಿದ್ದಾರೆ, ಕಲ್ವಾರಿ ಶಿಲ್ಬೆಯಲ್ಲಿ ರಕ್ತದ ಬೀಜಗಳನ್ನು ಬಿತ್ತಿದ್ದಾರೆ, ಕೊನೆಯಲ್ಲಿ ತನ್ನ ಜೀವವನ್ನೇ ಬಿತ್ತಿದ್ದಾರೆ. ಹೌದು, ಅತ್ಯಧಿಕವಾಗಿ ಬಿತ್ತಿದ್ದು ನಮ್ಮ ದೇವರಾದ ಯೇಸು ಕ್ರಿಸ್ತನೇ. ಆತನೇ ಬಿತ್ತುವವನು. ಯೇಸು ಕ್ರಿಸ್ತನು ನುಡಿದ ಸಾಮ್ಯದಲ್ಲಿ 4 ನೆಲೆಗಳ ಬಗ್ಗೆ ನಾವು ನೋಡುತ್ತೇವೆ. ಅಂದರೆ ಆ 4 ರೀತಿಯ ಆಂತರ್ಯಗಳ ಬಗ್ಗೆ ಯೇಸು ಕ್ರಿಸ್ತನು ಆ ಸಾಮ್ಯದಲ್ಲಿ ಮಾತನಾಡ್ತಾ ಇದ್ದಾರೆ. ಬಿತ್ತುವವನು ಬಿತ್ತುವುದಕ್ಕೆ ಹೊರಟಾಗ ಮೊದಲನೇದಾಗಿ ಕೆಲವು ಬೀಜಗಳು ದಾರಿಯ ಮಗ್ಗುಲಲ್ಲಿ ಬಿದ್ದವು, ಹಕ್ಕಿಗಳು ಬಂದು ಅವುಗಳನ್ನು ತಿಂದು ಬಿಟ್ಟವು. ಎರಡನೆಯದಾಗಿ ಕೆಲವು ಬೀಜಗಳು ಬಂಡೆಯ ನೆಲದಲ್ಲಿ ಬಿದ್ದವು, ಅವು ಬೇಗ ಮೊಳೆತವು, ಆದರೆ ಕೆಳಗೆ ಬಂಡೆಯು ಇದ್ದದರಿಂದ ಬಾಡಿ ಬೇರಿಲ್ಲದ ಕಾರಣ ಒಣಗಿ ಹೋದವು. ಕೆಲವರು ರಕ್ಷಣೆ ಹೊಂದಿದ ಕೂಡಲೇ ಎಲ್ಲೆಲ್ಲಿ ಉಜ್ಜೀವನ ಕೂಟಗಳು ನಡೆಯುವುದೆಂದು ಅಲ್ಲಿಗೂ ಇಲ್ಲಿಗೂ ಓಡಾಡುವವರಾಗಿರುವರು. ಅವರು ವೇದವಾಕ್ಯಗಳನ್ನು ಧ್ಯಾನಿಸುವುದಿಲ್ಲವಾದುದರಿಂದ ನಿರುತ್ಸಾಹಗೊಂಡು ಹಿಂಜಾರಿ ಬಿದ್ದು ಹೋಗುವವರಾಗಿರುತ್ತಾರೆ. ಮೂರನೆಯದಾಗಿ ನಾವು ನೋಡ್ತೇವೆ, ಕೆಲವು ಬೀಜ ಮುಳ್ಳು ಗಿಡಗಳಲ್ಲಿ ಬಿದ್ದವು ಎಂಬುದಾಗಿ. ಆ ಧಾನ್ಯಗಳು ಬೆಳೆಯಲಿಕ್ಕೆ ಪ್ರಾರಂಭಿಸಿದಾಗ ಸುತ್ತಲೂ ಇರ್ತಕ್ಕಂಥ ಆ ಕ್ರೂರವಾದ ಮುಳ್ಳುಗಳು ಆ ಎಳೆಯ ಸಸಿಗಳನ್ನ ಅಡಗಿಸಿ ಬಿಟ್ಟವು ಎಂಬುದಾಗಿ. ಯೇಸು ಕ್ರಿಸ್ತನನ್ನು ಸ್ವೀಕರಿಸಿದ್ದರಿಂದ ಕುಟುಂಬದಲ್ಲಿ ಬರುವ ಸಮಸ್ಯೆಗಳು, ಇವುಗಳನ್ನು ಎದುರಿಸಲಾರದೆ ಭಯಂಕರವಾದ ರೀತಿಯಲ್ಲಿ ಅವರು ಹಿಂಜಾರಿ ಹೋಗುವಂಥವರಾಗಿರ್ತಾರೆ. ನಾಲ್ಕನೆಯದಾಗಿ, ಕೆಲವು ಬೀಜಗಳು ಒಳ್ಳೆಯ ನೆಲದಲ್ಲಿ ಬಿದ್ದವು ಎಂಬುದಾಗಿ. ಆ ಹೃದಯವು ಹದಗೊಳಿಸಿದ ಮೃದುವಾದ ಹೃದಯ, ಪವಿತ್ರವಾದ ಮಳೆಯನ್ನು ಹೊಂದುವಂತಹ ನೆಲ ಆ ನೆಲವಾಗಿದೆ. ಆದುದರಿಂದ ಅಲ್ಲಿ ಬಿತ್ತಲ್ಪಟ್ಟ ಬೀಜಗಳು 30ರಷ್ಟು, 60ರಷ್ಟು, 100ರಷ್ಟು ಫಲ ಕೊಟ್ಟವು ಎಂಬುದಾಗಿ. ಪ್ರಿಯರೇ, ಈ ರೀತಿಯಲ್ಲಿ ಧರ್ಮಶಾಸ್ತ್ರ ಯಾವಾಗಲೂ ನಿನ್ನ ಬಾಯಿಯಲ್ಲಿರುವುದಾದರೆ ನೀನು 100, 60, 30ರಷ್ಟು ಫಲ ಕೊಡಲಿಕ್ಕೆ ಸಾಧ್ಯವಾಗುತ್ತದೆ. ನನ್ನ ಪ್ರಿಯ ದೇವಜನರೇ, ನೀವು ದೇವರ ವಾಕ್ಯವನ್ನು ಪ್ರತಿನಿತ್ಯ ಓದುವಂಥವರಾಗಿರ್ರಿ, ದೇವರ ವಾಕ್ಯವನ್ನು ಕೇಳಿಸಿಕೊಳ್ಳುವಂಥವರಾಗಿರ್ರಿ. ಆಗ ನೀವು 100ಕ್ಕೆ 100ರಷ್ಟು ಫಲವನ್ನು ಕೊಡುವಂಥವರಾಗಿರುತ್ತೀರಿ. ಕರ್ತನಲ್ಲಿ ಆಳವಾಗಿ ಬೇರೂರಿ ಸಮೃದ್ಧಿಯಾಗಿ ಬೆಳೆಯುವಂಥವರು ನೀವಾಗಿರುತ್ತೀರಿ. ಇಂದಿನಿಂದ ದೇವರ ವಾಕ್ಯವನ್ನು ಓದುವಂಥವರಾಗಿರ್ರಿ. ದೇವರ ವಾಕ್ಯ ನಿಮ್ಮ ಬಾಯಲ್ಲಿರಲಿ, ಹಗಲಿರುಳು ಅವುಗಳನ್ನು ಧ್ಯಾನಿಸುವಂಥವರಾಗಿರ್ರಿ. ಅದರಲ್ಲಿ ಬರೆದಿರುವಂಥದ್ದನ್ನು ನೀವು ಕೈಕೊಂಡು ನಡೆಯುವಂಥವರಾಗಿರ್ರಿ. ಆಗ ನಿಮ್ಮ ಜೀವಮಾನದಲ್ಲಿ, ನಿಮ್ಮ ಮಾರ್ಗದಲ್ಲೆಲ್ಲ ನೀವು ಸಫಲರಾಗುತ್ತೀರಿ, ಕೃತಾರ್ಥರಾಗುತ್ತೀರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಬಿತ್ತುವವನ ಸಾಮ್ಯವನ್ನು ನೀವು ನಮಗೆ ಇವತ್ತು ತಿಳಿಸಿಕೊಟ್ಟಿದ್ದೀರಿ ತಂದೆಯೇ, ಅದಕ್ಕಾಗಿ ಸ್ತೋತ್ರ. ಆ ವಾಕ್ಯವು ಕರ್ತನೆ, ನೀನು ಬಿತ್ತಲ್ಪಟ್ಟಿರ್ತಕ್ಕಂಥ ವಾಕ್ಯವು ವ್ಯರ್ಥವಾಗಿ ಹೋಗದಂತೆ ಅದನ್ನು ನಾವು ಕೈಕೊಂಡು ನಡೀಲಿಕ್ಕೆ, ಆ ಧರ್ಮಶಾಸ್ತ್ರವನ್ನು ನಮ್ಮ ಬಾಯಲ್ಲಿ ಇಟ್ಟುಕೊಳ್ಳಲಿಕ್ಕೆ ನಮಗೆ ಕೃಪೆ ಮಾಡು ಸ್ವಾಮಿ. ನಾವು ಅವುಗಳನ್ನು ಹಗಲಿರುಳು ಧ್ಯಾನಿಸಲಿಕ್ಕೆ ಕೃಪೆ ಮಾಡು ಕರ್ತನೆ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ನೀನು ಆಶೀರ್ವಾದ ಮಾಡು ಕರ್ತನೆ. ನಾವೆಲ್ಲರೂ ವಾಕ್ಯವನ್ನು ಕೇಳಿಸಿಕೊಂಡು ಅದನ್ನು ಕೈಕೊಂಡು ನಡೆಯಲಿಕ್ಕೆ ಕೃಪೆ ಮಾಡು ಸ್ವಾಮಿ. ಇವರೆಲ್ಲರ ಜೀವಿತದಲ್ಲಿ ಸಫಲತೆಯನ್ನು ಅನುಗ್ರಹಿಸು, ಇವರು ಕೃತಾರ್ಥರಾಗಲಿಕ್ಕೆ ಸಹಾಯ ಮಾಡು ಕರ್ತನೆ. 100, 60, 30ರಷ್ಟು ಫಲ ಕೊಡಲಿಕ್ಕಾಗುವಂಥ ಮಕ್ಕಳಾಗಿ ಇವರೆಲ್ಲರನ್ನು ಉಪಯೋಗಿಸಿಕೊಳ್ಳಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.